ಬಳಿಕ ಸಲ್ಲಿಸಿ ಪ್ರಣಾಮವನು ಶಚಿದೇವಿ ದೇವೇಂದ್ರರು ಜಿನೇಶ್ವರಗೆ ಅರ್ಚಿಸಲವನ ಪಾವನ ಚಾರು ಪದ ಕಮಲಗಳನ್ನು ಜಲಗಂಧ ಅಕ್ಷತೆ ಮಂದಾರ ಸುಮ ನೈವೇದ್ಯ ರತ್ನ ದೀಪ ಧೂಪ ಅಂತೆಯೇ ಬಹುವಿಧದ ಫಲಗಳಿಂದಲಿ ಒದಗಿತಾ ಪುಷ್ಪವೃಷ್ಟಿ ಮುಗಿಲಿಂದಲಿ ಮೊಳಗುತ್ತಿರೆ ದೇವದುಂದುಬಿಗಳು ಬೀಸಿದರ ಸ್ವಾಮಿಗೆ ಮಾತಂಗ ಸಿದ್ಧಾಯಿನಿ ಯಕ್ಷ ಯಕ್ಷಿಯರು ಶ್ವೇತ ಚಾಮರವ ಧರಿಸಿ ಕರಗಳಲ್ಲಿ ತರುವಾಯ ವಂದಿಸುತ ಸ್ತೋತ್ರಗೈದರೆಲ್ಲ ಮೂವತ್ತೆರಡು ದೇವೇಂದ್ರರು ನರಯಕ್ಷ ಕಿನ್ನರಾದಿ ದೇವತೆಗಳೊಡಗೂಡಿ ಜಿನೇಂದ್ರ ಸ್ವಾಮಿಯನು ಭಕ್ತಿ ಪಾರಮ್ಯದಲ್ಲಿ. ಜಗತ್ಪತಿಯೇ ಪರಮಾತ್ಮ ಸ್ವರೂಪಿಯೇ ಸ್ತುತಿಸುವೆವು ನಿನ್ನನು ಅಸಮರ್ಥರಾದರೋ ಅದಕ್ಕೆ ನಾವು ನೀನಾದರೋ ನಿರ್ಮಲ ಅನಂತ ಗುಣ ಅನಂತ ಜ್ಞಾನ ಸ್ವರೂಪವನು ಜಯಿಸಿರುವೆ ನಿನ್ನ ತಪದಿಂದ ಆ ನಾಲ್ಕು ಕಷಾಯಗಳನ್ನು. ಮತ್ತ ಅರಿಮನ ಮನ್ಮಥನು ಜಿನೇಶ್ವರನೇ ನಿರ್ಮಲಬಹುದೀ ನಿನ್ನ ಪವಿತ್ರತನುವ. ಅಂತೆಯೇ ವಜ್ರ ವೃಷಭನಾರಾಚ ಸಂವಹನನಾಗಿಹುದು ನಿನ್ನ ದೇಹ ಸಂವಹನವು. ಸಮಚತುರ್ರಸವಾಗಿಹುದು ನಿನ್ನೀತನು ಸಂಸ್ಥಾನವು. ತ್ರಿಲೋಕ ಮೋಹಕವಾಗಿರಲಿ ನಿನ್ನ ರೂಪವೋ. ಇಹುದೀ ನಿನ್ನ ಸುಗಂಧಿತ ಶರೀರದಲ್ಲಿ ಸಾವಿರದೆಂಟು ಶುಭ ಲಕ್ಷಣಗಳು. ಹಾ ಮಹಾವೀರರ ಸಮವಸರಣವನ್ನ ಮಹಾಕವಿ ಡಾಕ್ಟರ್ ಲತಾ ರಾಜಶೇಖರ್ ಅವರು ಅತ್ಯಂತ ಸೋಪೋಜ್ಞತೆಯಿಂದ ವರ್ಣಿಸಿದ್ದಾರೆ. ಕೇವಲ ಜ್ಞಾನದ ಕ್ಲೈಮ್ಯಾಕ್ಸ್ಗಳು ಇದು. ಶಚಿದೇವಿ ದೇವೇಂದ್ರರು ಜಿನೇಶ್ವರನಿಗೆ ಪ್ರಣಾಮವನ್ನು ಮಾಡ್ತಾ ಇದ್ದಾರೆ. ಜಲ, ಗಂಧ, ಅಕ್ಷತೆ, ಪುಷ್ಪ, ನೈವೇದ್ಯ, ದೀಪ, ಧೂಪ ಫಲಗಳಿಂದ ಆ ಅವರನ್ನ ಅರ್ಚಿಸಿ ಆ ಪುಷ್ಪವೃಷ್ಟಿ ಆಗ್ತಾ ಇದೆ ಅಂತ ಮೇಲೆ ದೇವದುಂದುಬಿಗಳು ಮೊಳಗ್ತಾ ಇದೆ. ಮಹಾವೀರ ಸ್ವಾಮಿಯ ಯಕ್ಷ ಯಕ್ಷಿಯಾಗಿರ್ತಕ್ಕಂಥ ಮಾತಂಗ ಸಿದ್ಧಾಯನ ಯಕ್ಷಿಯರು ಕೂಡ ತಮ್ಮ ಕರಕಮಲದಲ್ಲಿ ಶ್ವೇತ ಚಾಮರವನ್ನು ಬಿಡಿಸ್ತಾ ಇದ್ದಾರಂತೆ ಸಮವಸರಣದಲ್ಲಿ.
ಹಾಗೆ ಅವರೆಲ್ಲ ಸ್ತೋತ್ರ ಮಾಡ್ತಾ ಇದ್ದಾರೆ. ಮೂವತ್ತೆರಡು ಬಗೆ ಮೂವತ್ತೆರಡು ದೇವೇಂದ್ರರು, ಅಂದರೆ ದೇವೇಂದ್ರರು ಮೂವತ್ತೆರಡು ನರ ಯಕ್ಷ ಕಿನ್ನರರು ದೇವತೆಗಳೊಡಗೂಡಿ ಜಿನೇಂದ್ರ ಸ್ವಾಮಿಯನ್ನು ಭಕ್ತಿಯಿಂದ ಆ ಪೂಜೆ ಮಾಡ್ತಾ ಇದ್ದಾರೆ, ನಮಸ್ಕಾರ ಮಾಡ್ತಾ ಇದ್ದಾರಂತೆ. ಇದೇ ಸಮಯ ಜಗತ್ಪತಿ, ಜಗದಪತಿ, ಜಗದ ಒಡೆಯ, ಪರಮಾತ್ಮ ಸ್ವರೂಪಿಯಾಗಿರ್ತಕ್ಕಂಥ ಮಹಾವೀರನೇ, ನಿನ್ನನ್ನು ನಾವು ಆ ಪೂ ಸ್ತುತಿ ಮಾಡ್ತಾ ಇದ್ದೇವೆ. ನಾವು ಅಸಮರ್ಥರು, ಯಾಕೆಂದರೆ ನಮಗೆ ಮುಕ್ತಿ ಪದ ಇನ್ನೂ ಸಿಕ್ಕಿಲ್ಲ. ನೀನಾದರೂ ನಿರ್ಮಲ, ಅನಂತ ಜ್ಞಾನ, ಅನಂತ ದರ್ಶನ, ಅನಂತ ವೀರ್ಯ ಸ್ವರೂಪನು. ನಾಲ್ಕು ಕಷಾಯಗಳನ್ನು ನೀನು ದೂರ ಮಾಡಿದೀಯ. ಮತ್ತೆ ಅರಿ ಶತ್ರುಗಳೇ ಇರದೇ ಇರ್ತಾರೆ, ಮನ್ಮಥನಿಗೆ ನೀನು ಶತ್ರು ನೀನು. ಹೀಗೆ ನಿನ್ನ ನಿನ್ನ ದೇಹವೂ ಕೂಡ ಪವಿತ್ರ. ವಜ್ರ ವೃಷಭ ನಾರಾಚ ಸಂಹನ ದೇಹ ನಿನ್ನದಾಗಿದೆ. ಆದ್ರಿಂದ ನಿನ್ನ ನಿನ್ನ ತನು ಸಂ ತ್ರಿಲೋಕ, ಮೂರು ಲೋಕದಲ್ಲೂ ಕೂಡ ಮೋಹಕವಾಗಿದೆ ನಿನ್ನ ರೂಪ. ಆದ್ರಿಂದ ಈ ಸುಗಂಧಿತ ಶರೀರ, ಯಾಕೆಂದರೆ ದೇವತೆಗಳಿಗೆ ಬೆವರು ಬರೋದಿಲ್ಲ, ಸಾರಿ ತೀರ್ಥಂಕರಾಗ್ತಕ್ಕಂಥವರಿಗೆ ಬೆವರು, ಅವು ಯಾವ ಹುಟ್ಟಿದಾಗ್ಲೇ ಅವರಿಗೆ ಬೆವರು ಇತ್ಯಾದಿಗಳು ಇಪ್ಪತ್ತೊಂದು ಪರುಷಗಳು ಇರೋದಿಲ್ಲ. ಸಾವಿರದ ಎಂಟು ಶುಭ ಲಕ್ಷಣಗಳಿದೆ. ಅದಕ್ಕೆ ತೀರ್ಥಂಕರರಾದ ತಕ್ಷಣ ಅವರಿಗೆ ಸಾವಿರದ ಎಂಟು ಮಹಾವೀರ ಭಗವಾನ್ ಅಂತ ಹೇಳಿ ಕರಿತೀವಿ. ಈಗ ನೋಡಿ, ಮುನಿಗಳಿಗೆ ನೂರ ಎಂಟು ಗುಣಗಳು, ನೂರ ಎಂಟು ಮುನಿಗ ನೂರ ಎಂಟು ಅಂಥೇಳಿ ಸಂಭವ ಸನು ಪರಮಪೂಜ್ಯ ವಾತ್ಸಲ್ಯ ನಿಧಿ ನೂರ ಎಂಟು ಸುಬಲ ಸಾಗರ ಮುನಿ ಮಹಾರಾಜ್ ಅಂತ ಕರಿತೀವಿ. ಹಾಗೆ ದೇ ತೀರ್ಥಂಕರನ್ನು ಸ್ತುತಿಸುವಾಗ ಸಾವಿರದ ಎಂಟು ಪಾರ್ಶ್ವನಾಥ ತೀರ್ಥಂಕರು, ಸಾವಿರದ ಎಂಟು ಮಹಾವೀರ ಭಗವಾನ್ ಅಂತ ಹೇಳಿ ಕರಿತೀವಿ. ಯಾಕೆಂದರೆ ಸಾವಿರದ ಎಂಟು ಶುಭ ಲಕ್ಷಣಗಳಿರುವುದರಿಂದ ಅದರ ಸ್ತುತಿ. ಅಬ್ಬಾ, ಕೇವಲ ಮಹಾವೀರ ಮಹಾದರ್ಶನದ ಶ್ರೀ ಕೇವಲ ಜ್ಞಾನ ಕಲ್ಯಾಣ ಸಂಪುಟದಲ್ಲಿ ಅತ್ಯಂತ ಮನೋಜ್ಞವಾಗಿ ಚಿತ್ರಿಸಿದ್ದಾರೆ.